ಶಿಡ್ಲಘಟ್ಟ ನಗರದ ಸೋಮೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿಗೆ ಎರಡು ಲಕ್ಷ ರೂ ದೇಣಿಗೆ ನೀಡಿದ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಶಿಡ್ಲಘಟ್ಟ ನಗರದ ಐತಿಹಾಸಿಕ ಸೋಮೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿ ಕಾರ್ಯಕ್ಕೆ ಸಮಾಜ ಸೇವಕ ಹಾಗೂ ಉದ್ಯಮಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರು ಎರಡು ಲಕ್ಷ ರೂಗಳ ಚೆಕ್ ವಿತರಿಸಿ ಧಾರ್ಮಿಕ ಹಾಗೂ ಸಮಾಜಮುಖಿ ಸೇವಾ ಭಾವವನ್ನು ತೋರಿಸಿದ್ದಾರೆ. ಶಿಡ್ಲಘಟ್ಟ ನಗರದ ಭಕ್ತರ ಸಮ್ಮುಖದಲ್ಲಿ ದೇವಸ್ಥಾನ ಟ್ರಸ್ಟಿನ ಅಧ್ಯಕ್ಷ ಡಾಲ್ಫಿನ್ ನಾಗರಾಜ್ ಅವರಿಗೆ ಚೆಕ್ ಹಸ್ತಾಂತರಿಸಿದ ನಂತರ ಮಾತನಾಡಿದ ಸಮಾಜ ಸೇವಕ ನರಸಿಂಹಮೂರ್ತಿರವರು, ಸೋಮೇಶ್ವರ ಸ್ವಾಮಿ ದೇವಾಲಯವು ನಮ್ಮ ಬಾಲ್ಯದಿಂದಲೂ ಭಕ್ತಿಯ ಕೇಂದ್ರವಾಗಿದೆ. ನಾನು ನನ್ನ ತಂದೆ ತಾಯಿಯವರೊಂದಿಗೆ ಚಿಕ್ಕಂದಿನಿಂದಲೂ ಇಲ್ಲಿ ಬರುತ್ತಿದ್ದೆ. ಕಾಲೇಜು ದಿನಗಳಲ್ಲಿಯೂ ಸಹ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದು ಹೋಗುತ್ತಿದ್ದೆ. ಈ ದೇವಾಲಯದ ಅಭಿವೃದ್ಧಿಗೆ ನನಗೆ ಸಾಧ್ಯವಾದ ಮಟ್ಟಿಗೆ ಸಹಾಯ ಮಾಡುತ್ತಿರುವುದು ನನ್ನ ಧಾರ್ಮಿಕ ಕೃತಜ್ಞತೆಯ ಪ್ರತೀಕ. ಡಾಲ್ಫಿನ್ ನಾಗರಾಜ್ರವರು ಚೆಕ್ ಸ್ವೀಕರಿಸಿ ಮಾತನಾಡಿ, ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಅಭಿವೃದ್ಧಿಗೆ ಈ ದೇಣಿಗೆಯು ಬಹು ಮುಖ್ಯವಾಗಲಿದೆ ಎಂದು ಹೇಳಿದರು. ನರಸಿಂಹಮೂರ್ತಿರವರು ಈ ಸಮಾಜಮುಖಿ ಮನೋಭಾವವು ಎಲ್ಲರಿಗೂ ಮಾದರಿಯಾಗಲಿ. ಅವರ ರಾಜಕೀಯ ಹಾಗೂ ವೈಯಕ್ತಿಕ ಜೀವನ ಯಶಸ್ವಿಯಾಗಿ ಆರೋಗ್ಯದಿಂದಿರಲಿ ಎಂಬ ಹಾರೈಕೆ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು, ಧಾರ್ಮಿಕ ಮುಖಂಡರು ಹಾಗೂ ಭಕ್ತರು ನರಸಿಂಹಮೂರ್ತಿರವರ ಕಾರ್ಯವನ್ನು ಶ್ಲಾಘಿಸಿದರು. ಸಮಾಜದ ಹಿತದೃಷ್ಟಿಯಿಂದ ಧಾರ್ಮಿಕ ಕ್ಷೇತ್ರಕ್ಕೆ ನೀಡುವಂತಹ ದಾನ ಧರ್ಮಗಳು ಮುಂದಿನ ಪೀಳಿಗೆಗೆ ಮಾದರಿಯಾಗಬೇಕು ಎಂಬ ಆಶಯವನ್ನು ಭಕ್ತರು ವ್ಯಕ್ತಪಡಿಸಿದರು. ಇನ್ನು ಈ ವೇಳೆ ಬೀರಪ್ಪನಹಳ್ಳಿ ದ್ಯಾವಪ್ಪ, ದೇವಾಲಯ ಆಡಳಿತ ಮಂಡಳಿಯ ಸದಸ್ಯರಾದ ಸುರೇಶ್, ಮುರಳಿ, ವೇದಮೂರ್ತಿ, ಮಧು, ಮಾದಪ್ಪ, ಚಂದ್ರಶೇಖರ್ ಹಾಗೂ ಅನೇಕರು ಹಾಜರಿದ್ದರು.
ನಮ್ಮ ನಾಗರಾಜಣ್ಣವರು ಒಂದು ಹದಿನೈದು ದಿವಸ ಹಿಂದೆಗಡೆ ಆ, ತಮ್ಮನ್ನು ಭೇಟಿ ಮಾಡಬೇಕು, ಸ್ವಲ್ಪ ಬೆಂಗಳೂರಿಗೆ ಬರ್ತೀವಿ, ಮನೆಗೆ ಬರ್ತೀವಿ ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಅಣ್ಣ ನೀವು ಪಾಪ ಅಷ್ಟೊಂದು ದೂರ ಯಾಕೆ ಬರ್ತೀರಾ, ನಾವೇ ಬರ್ತೀವಿ, ಅಲ್ಲಿ ದೇವಸ್ಥಾನ ಹತ್ರನೇ ಬರ್ತೀವಿ, ಇಲ್ಲ ನಿಮ್ಮ ಮನೆ ಹತ್ರನೇ ಬರ್ತೀವಿ ಅಂತ ಹೇಳಿದ್ವಿ. ಅಣ್ಣವ್ರ ಮನೆಗೆ ಹೋಗಿದಾಗ ಅಣ್ಣವ್ರು ಹೇಳಿದ್ರು, ಈ ಥರ ದೇವಸ್ಥಾನಕ್ಕೆ ನಿಮ್ಮ ಸೇವೆ ಏನಾದರೂ ಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಸೇವೆ ಅಳಿಲು ಸೇವೆ. ಯಾಕೆಂದ್ರೆ ಈ ಭಗವಂತನಿಗೆ ನಾವು ಚಿಕ್ಕ ವಯಸ್ಸಿನಿಂದ ಬರ್ತಿದ್ವಿ. ನಮ್ಮ ತಂದೆ ಜೊತೆಯಲ್ಲೆಲ್ಲ ಬರ್ತಿದ್ದೆ ಇಲ್ಲಿ ಆ ದೇವಸ್ಥಾನಕ್ಕೆ. ತುಂಬಾ ಪುರಾತನ ದೇವಸ್ಥಾನ. ನಮ್ಮ ತಾಯಿ ಜೊತೆನೂ ತುಂಬಾ ಹೆಸರಿಗೆ ಬಂದಿದ್ದೀನಿ. ಆಮೇಲೆ ಸೋಮವಾರ ಸೋಮವಾರ ನಾವು ಇಲ್ಲಿ ಬರ್ತಿದ್ವಿ. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಬಂದು ಒಂದ್ಸರಿ ಚಿಕ್ಕಬಳ್ಳಾಪುರ ಕಾಲೇಜ್ಗೆ ಹೋಗ್ತಿದ್ದೆ, ಆಯ್ತಾ. ಹಾಗಾಗಿ ನನಗೆ ಆ ಭಗವಂತನ ಸೇವೆ ಮಾಡೋ ಶಕ್ತಿ ಈಗ ನನಗೆ ಭಗವಂತ ಕೊಟ್ಟಿದ್ದಾನೆ. ನಮ್ಮ ಅಳಿಲ ಸೇವೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ದೇವಸ್ಥಾನ ಹಳೇದೆಲ್ಲ ಸಿಟ್ಲ ಆಗಿತ್ತು, ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ಈ ಕೆಲಸ ನೋಡಿ ನಮ್ಮ ನರಸಿಂಹಮೂರ್ತಣ್ಣವ್ರ ಪಾಪ ಎರಡು ಮೂರು ಸಾರಿ ಇಲ್ಲಿ ಬಂದು ನಾನು ಏನಾದರೂ ಈ ದೇವಸ್ಥಾನಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಇವತ್ತು ಎರಡು ಲಕ್ಷ ಡಿ ಡಿ ಕೊಟ್ಟವ್ರೆ. ಅವರಿಗೆ ಎಲ್ಲ ನಮ್ಮ ದೇವಸ್ಥಾನದ ಎಲ್ಲರೂ ನಮ್ಮ ಸಮಿತಿ ಸದಸ್ಯರು ಎಲ್ಲರ ಕಡೆಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೂ ಅವ್ರಿಗೆ ಒಳ್ಳೆ ಆ, ರಾಜಕೀಯದೊಳಗಾಗ್ಲಿ, ಆ, ಆರೋಗ್ಯದೊಳಗಾಗ್ಲಿ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ನಾನೀಗ ಆಚರಿಸ್ತೀನಿ ಅವ್ರಿಗೆ.